Raichur ಇನ ಶಾಲೆಯಲ್ಲಿ ವಿದ್ಯಾರ್ಥಿಗಳ ನಡುವೆ ಕಿರಿಕ್ ವಿಚಾರ. ಒಂಬತ್ತನೇ ತರಗತಿ ವಿದ್ಯಾರ್ಥಿಗೆ ಥಳಿಸೋಕೆ ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಬುಲಾವ್ ಕೊಡಲಾಗಿದೆ. ಏರ್ಗನ್, ಡ್ರಾಗರ್ ಹಾಗೂ ಚಾಕು ತಂದಿದ್ರು ವಿದ್ಯಾರ್ಥಿಗಳು. ದುರಂತ ಇದೆಲ್ಲ. ಶಾಲೆಗೆ ಹೊರ ವಿದ್ಯಾರ್ಥಿಗಳನ್ನ ಕರೆಸಿ ಗಲಾಟೆ ಮಾಡಿರುವಂತ ಶಂಕೆ ಕೂಡ ಇದೆ. ಆದ್ರಿಂದ ಶಾಲಾ ಆವರಣದಲ್ಲಿ ಸೇರಿದ ವಿದ್ಯಾರ್ಥಿಗಳ ಪೋಷಕರು ಘಟನೆ ಬಗ್ಗೆ ಏರ್ಗನ್ ತಂದಿದ್ದ ವಿದ್ಯಾರ್ಥಿ ತಾಯಿಯಿಂದ ಸ್ಪಷ್ಟನೆ ಕೊಡಲಾಗಿದೆ. ನನಗೆ ಈ ಬಗ್ಗೆ ಏನೂ ಗೊತ್ತಿಲ್ಲ, ನನ್ನ ಮಗ ಒಂಬತ್ತನೇ ತರಗತಿ ವಿದ್ಯಾರ್ಥಿ, ನನ್ನ ಮಗ ಶಾಲೆಯಲ್ಲಿ ನಡೀತಿದ್ದ ಘಟನೆ ಬಗ್ಗೆ ಏನೂ ಹೇಳ್ತಿರ್ಲಿಲ್ಲ. ಶಾಲಾ ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಪೋಷಕರು. ಹಲವು ಬಾರಿ ಗಲಾಟೆಗಳಾದ್ರೂ ಆಡಳಿತ ಮಂಡಳಿ ತಲೆ ಕೆಡಿಸ್ಕೊಂಡಿಲ್ಲ, ಪೇರೆಂಟ್ಸ್ ಮೀಟಿಂಗ್ ಕೂಡ ಇದುವರೆಗೂ ಕರೆದಿಲ್ಲ ಅಂತ ಕಿಡಿಕಾರಿದ್ದಾರೆ.
ಅಲ್ಲ ರಾಕೇಶ್ ಅಣ್ಣಗೆ ಏನಾಗ್ಯದಮ್ಮ ಅಂತ ಕೇಳ್ಬೇಕಿಲ್ಲ ಸರ್ ನಮ್ಗ. ಕೇಳಿಲ್ರಿ, ಅವಾಗ ಹಂಗ ಕೇಳ್ತಾರ ಮೇಡಮ್. ಮೇಡಮ್ ನೀವು ಮೇಡಮ್ ನೀವು ನೀವು ಹೇಳ್ರಿ, ನಮ್ಮ ಮಗ ಏನ್ ಮಾಡೋಣ ಹೇಳ್ಬಿಡ್ರಿ ಮೇಡಮ್. ನೀವು ಹಂಗ ಅನ್ಬಾರ್ದು, ಇಲ್ಲಿದ್ದವರೆಲ್ಲ ನಮ್ಮ ಮಕ್ಳು ತಪ್ಪಂತಾರ ಮೇಡಮ್. ನೀವು ಅದಕ್ಕೆ ಹೇಳಿ ನಮ್ ನೀವ್ ಅದಕ್ಕೆ ಹೇಳಿ. ಒಂದ್ ನಿಮಿಷ, ಮೊನ್ನೆ ಏನಂದ್ರಿ ಮೇಡಮ್, ಹೋಮ್ವರ್ಕ್ ಇಂದ ಅಷ್ಟೇ ಅಂದ್ರಲ್ಲ ಮೇಡಮ್, ಏನನ್ ಗಲಾಟೆ ಆಗಿದೆ ಅಂದ್ರಿ ಮೇಡಮ್. ಹೇಳ್ಬೇಕಿಲ್ಲ, ಪ್ರಾಬ್ಲಮ್ ಏನಾಯ್ತು?